ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಕಟಕ ರಾಶಿಯವರಿಗೆ ಮೇ ತಿಂಗಳಲ್ಲಿ ವಿದ್ಯೆ, ಧನ, ಸ್ತ್ರೀ, ಪುತ್ರ ಲಾಭಗಳಾಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ. ವಿದ್ಯೆ ಯಾರು ಓದಬೇಕು ಅಂತಿದ್ದಾರೆ ಅಂಥವ್ರಿಗೆಲ್ಲ ಅನುಕೂಲ, ವಿದ್ಯೆ ಭಾಳ ಅನುಕೂಲ ಆಗ್ತದೆ. ಯಾರು ಹಣ ಸಂಪಾದನೆ ಮಾಡಬೇಕು ಅಂತಿದ್ದಾರೆ ಅವರು ಅನು ಅನುಕೂಲವಾಗ್ತದೆ. ಮತ್ತು ಸತ್ ಸಂತಾನಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರೆಲ್ಲರಿಗೂ ಸಹ ಶುಭವಾರ್ತೆಗಳು ಸಿಗ್ತದೆ. ಮತ್ತು ಉತ್ತಮವಾದ ಅಧಿಕಾರಗಳು ಪ್ರಾಪ್ತವಾಗ್ತದೆ. ಈ ತಿಂಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಅಧಿಕಾರ ಸಿಗ್ತದೆ. ಮತ್ತು ವಾಹನ ಯೋಗ ಬಹಳ ಚೆನ್ನಾಗಿದೆ, ಇದು ವಿಶೇಷ. ಮತ್ತು ಗ್ರಾಮಕ್ಕೆ ಅಧಿಪತಿಯಾಗುವಂಥ ಚಾನ್ಸಸ್, ಲೀಡರ್ ಆಗೋತಕ್ಕಂಥದ್ದು, ಊರಿಗೆ ಊರುಗಳಲ್ಲಿ ಲೀಡರ್ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ರಾಜಕೀಯದಲ್ಲಾಗ್ಬೋದು, ಮನೆ ವಿಚಾರದಲ್ಲಾಗ್ಬೋದು, ವ್ಯವಹಾರ ವಿಚಾರದಲ್ಲಿ ಆಗ್ಬೋದು, ಒಂದು ಆಧಿಪತ್ಯ, ಒಂದು ಅಧಿಕಾರ ವಿಶೇಷವಾಗಿ ಸಿಗುವಂಥ ಯೋಗ ನಿಮ್ಮ ಕಟಕ ರಾಶಿಯವರಿಗೆ ಸಿಗ್ತಾ ಇದೆ. ನಾನಾ ರೀತಿಯಿಂದ ಹಣ ಸಂಪಾದನೆ ಆಗುವಂಥ ಯೋಗ ಚೆನ್ನಾಗಿದೆ. ನೀವು ಒಂದೇ ಬಿಸ್ನೆಸ್ ಅಲ್ಲ, ಯಾವ ಬಿಸ್ನೆಸ್ ಆಗಲಿ, ಯಾವ ವ್ಯವಹಾರಕ್ಕೆ ಹೋದರೂ ಲಾಭಗಳಾಗುವಂಥ ಚಾನ್ಸಸ್, ಹಣದ ಹರಿವು ಬಹಳ ಚೆನ್ನಾಗಿ ಸಿಗ್ತದೆ ಕಟಕ ರಾಶಿಯವರಿಗೆ. ಇದು ವಿಶೇಷವಾಗಿ ಗುರುವಿನ ಅನುಗ್ರಹದಿಂದ ಆಗುವಂಥ ಫಲ ಆಗಿದೆ. ಮತ್ತು ಉದ್ಯೋಗದಲ್ಲಿ ಏನಾಗ್ತಾ ಇದೆ, ದಿನೇ ದಿನೆಗೂ ಅಭಿವೃದ್ಧಿ ಆಗುವಂಥ ಚಾನ್ಸಸ್ಸು ನಿಮಗೆ. ಇಷ್ಟು ದಿನ ಬಹಳ ಕಷ್ಟ ಬಿದ್ದಿದ್ದೀರಿ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಭಾಳ ಒದ್ದಾಡಿದ್ದೀರಿ ನೀವೆಲ್ಲ. ಆದರೆ ಮೇ ತಿಂಗಳಿಂದ ಆಚೆಗೆ ನಿಮ್ಮನ್ನು ಹಿಡಿಯೋರೇ ಇಲ್ಲ. ಉದ್ಯೋಗದಲ್ಲಿ ಬಹಳ ಅಭಿವೃದ್ಧಿಗಳಾಗ್ತದೆ, ಬಡ್ತಿಗಳು ಸಿಗ್ತದೆ, ಸಂಬಳ ಜಾಸ್ತಿ ಆಗ್ತದೆ, ಪೊಸಿಷನ್ ಜಾಸ್ತಿ ಆಗ್ತದೆ, ನಿಮ್ಮ ಎಲ್ರಿಗೂ ಬೇಕಾದಂಥ ವ್ಯಕ್ತಿಯಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಪತ್ನಿ ಅಥವಾ ಪತಿ ಪುತ್ರರಿಂದ ವಿಶೇಷವಾಗಿ ಧನ ಸಹಾಯ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಕಟಕ ರಾಶಿಯವರು ಪತಿ ಅಥವಾ ಪತ್ನಿಯಾಗಿರಲಿ, ಪುತ್ರರಾಗಿರಲಿ, ಸೊ ನಿಮ್ಮ ನಿಮ್ಮಲ್ಲೇ ವಿಶೇಷವಾಗಿ ಧನ ಸಹಾಯಗಳಾಗ್ತದೆ. ಅಂದರೆ ಮನೆ ಅಭಿವೃದ್ಧಿಗೆ ಒಬ್ರಿಗೊಬ್ಬರು ಕೈ ಜೋಡಿಸ್ತೀರಿ, ಇದರಿಂದ ನೀವು ಬಹಳ ಅಭಿವೃದ್ಧಿ ಆಗ್ತೀರಿ. ಮತ್ತು ಒಂದು ಈ ತಿಂಗಳ ಒಂದು ವಿಶೇಷವಾದ ಪ್ರವಾಸ ಮಾಡಬೇಕಾಗ್ತದೆ, ಟೂರ್ ಹೋಗಿ ಬರಬೇಕಾಗ್ತದೆ, ಅದು ಹೋಗಿ ಬನ್ನಿ, ಬಹಳ ಒಳ್ಳೆಯದಾಗ್ತದೆ. ಮತ್ತು ಉದ್ಯೋಗದ ವಿಶೇಷವಾದ ಕೀರ್ತಿ, ಗೌರವಗಳು, ಬಡ್ತಿಗಳು ಪ್ರಾಪ್ತವಾಗುವಂಥ ಕಾಲ ಬಹಳ ಚೆನ್ನಾಗಿದೆ, ಪ್ರಯತ್ನ ಮಾಡಿರಿ ನೀವು. ಆದರೆ ದೇವರು ಕೊಡುವಂಥ ಕಾಲ ಇದು. ಕಟಕ ರಾಶಿಯವರಿಗೆ ಗಮನ ಕೊಟ್ಟು ಕೇಳಿ. ವಿಶೇಷವಾಗಿ ನಿಮ್ಮ ಅನುಗ್ರಹ ಮಾಡ್ತಾನೆ ಗುರು, ಏಕಾಸ್ಥಾನ ಫಲ ಕೊಡ್ತಾ ಇದ್ದಾನೆ. ಆದ್ದರಿಂದ ನಿಮ್ಮನ್ನು ಹಿಡಿಯೋರು ಇರೋದಿಲ್ಲ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ. ಆದರೆ ಅಹಂಭಾವ ಮಾಡಬಾರ್ದು, ದುರಹಂಕಾರ ಪಡಬಾರ್ದು, ನಾನೇ ಸರಿ, ನಂದೇ ಸರಿ ಅನ್ನೋದೆಲ್ಲ ಯಾವುದೇ ಕಾರಣಕ್ಕೂ ನೀವು ಮಾಡಬಾರದು. ಮಾಡಿದರೆ ನಿಮ್ಮ ಅಭಿವೃದ್ಧಿ ವಿಶೇಷವಾಗಿ ಕುಂಠಿತವಾಗ್ತದೆ, ಅಭಿವೃದ್ಧಿ ಆಗುವ ಚಾನ್ಸಸ್ ಭಾಳ ಕಡಿಮೆ ಆಗ್ತದೆ. ಅದಕ್ಕೆ ವಿಶೇಷವಾಗಿ ಹೇಳ್ತಾ ಇರೋದು, ನಿಮ್ಮ ಅಭಿವೃದ್ಧಿಯನ್ನು ನೀವು ಸದುಪಯೋಗಪಡಿಸ್ಕೊಳ್ಳಿ. ಮತ್ತು ವಿಶೇಷವಾಗಿ ಏನು ಮಾಡೋದು, ಇದ್ದಕ್ಕಿದ್ದಂಗೆ ತಂದೆ ತಾಯಿನೆಲ್ಲ ವಿರೋಧ ಮಾಡ್ಕೊಂಡ್ಬಿಡ್ತೀರಿ ಲೈಫಲ್ಲಿ ನೀವು. ತಾಯಿ ತಂದೆಗಳಿಗೆಲ್ಲ ಗೌರವನೇ ಕೊಡೋದಿಲ್ಲ. ಈ ಗೌರವವನ್ನು ಕೊಡಬೇಕು ನೀವು, ವಿರೋಧ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ಯಾಕೆಂದರೆ ಭಾಳ ಕಷ್ಟ ಬೀಳ್ತೀರಿ ನೀವೆಲ್ಲ.
ಹಂಗೆ ತಾಯಿ ತಂದೆ ಯಾವುದೇ ಶಾಪ ಅಂತೊಳಗೆ ಹೋಗಬಾರದು. ಮೊದಲು ಬೈದು ಬಿಡ್ತೀರಾ, ಆಮೇಲೆ ಪಶ್ಚಾತ್ತಾಪ ಪಡ್ತೀರಾ, ಇದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಸಿಟ್ಟನ್ನು ತೋರ್ಸೋಕ್ಕೆ ಹೋಗಬೇಡಿ. ಇದೇನು ಮಾಡಿದ್ರೆ ಏನಾಗ್ತದೆ ನಿಮಗೆ? ಈಗ ವಿರೋಧ ಮಾಡಿಕೊಂಡ್ರೆ ತಾಯಿ ತಂದೆಗಳಂದರೆ ನಿಮ್ಮ ವ್ಯಾಪಾರ ವ್ಯವಹಾರಗಳು ಅಭಿವೃದ್ಧಿ ಆಗೋದಿಲ್ಲ ನಿಮಗೆ. ಅದು ವಿಶೇಷ. ಯಾವುದೇ ಕಾರಣಕ್ಕೂ ತಾಯಿ ತಂದೆ ವಿರೋಧ ಮಾಡ್ಕೋಬೇಡ್ರಿ, ಮಾಡಿದ್ರೆ ವ್ಯಾಪಾರ ವ್ಯವಹಾರಗಳು ಆಗೋದಿಲ್ಲ. ಮೊದಲು ನಿಂದಿಸ್ಬಿಡ್ತೀರ, ಆಮೇಲೆ ಒದ್ದಾಡ್ಕೊಂಡು ಹೋಗ್ತೀರ, ಪಶ್ಚಾತ್ತಾಪ ಪಡ್ತೀರಿ, ಪ್ರಯೋಜನ ಬರೋದಿಲ್ಲ. ವಿದ್ಯಾರ್ಥಿಗಳಿಗೆ ಶುಭ ಯೋಗ ಪ್ರಾರಂಭವಾಗಿದೆ. ನೀವೇನೇನು ಕೋರ್ಸ್ ತೊಗೊಂಡು ಓದಬೇಕು ಅಂತಿದ್ದೀರೋ ಎಲ್ಲ ಕೋರ್ಸ್ಗಳು ತೊಗೋಬೋದು. ಅದರಿಂದ ಅಭಿವೃದ್ಧಿ ಆಗೋದ್ರಿಂದ ಯೋಗ ಚೆನ್ನಾಗಿದೆ ವಿದ್ಯಾರ್ಥಿಗಳಿಗೆ. ನಿಮ್ಮ ದುಡಿಮೆಯಿಂದ ತಕ್ಕ ಫಲಗಳಿಸ್ರಿ. ನೀವೇನೇನು ಎಷ್ಟೆಷ್ಟು ಎಫರ್ಟ್ ಹಾಕ್ತೀರ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರಗಳಲ್ಲಿ, ವ್ಯವಹಾರಗಳಲ್ಲಿ, ಅಷ್ಟು ಲಾಭ ಆಗ್ತದೆ. ಯಾಕೆಂದರೆ ಗುರು ಬಂದಿರೋದು ವಿಶೇಷ. ನೀವು ಎಷ್ಟು ಪ್ರಯತ್ನ ಕಾಯಕ ಮಾಡ್ತಾರೋ ಆ ಕಾಯಕಕ್ಕೆ ತಕ್ಕ ಫಲ ಕೊಡುವಂತಹ ಗುರು ಅಂತಿದ್ದಾನೆ. ಸೋಮಾರ್ತನ ಮಾಡಿದ್ರೆ ಬರೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸಗಳಲ್ಲಿ ನೀವು ಯಾವಾಗಲೂ ಮುಂದುವರಿಬೇಕು. ಫಾಸ್ಟಾಗಿ ಬರೆದ್ರೆ ಹಣದ ಅನುಕೂಲ ಚೆನ್ನಾಗಿ ಸಿಗ್ತದೆ. ಮತ್ತು ಶುಕ್ರನ ಅನುಗ್ರಹದಿಂದ ವಿವಾಹ ಕಾರ್ಯಗಳು ನಿಮಗೆ ನಡೀತದೆ. ಶುಕ್ರ ವಿಶೇಷ, ಯಾವಾಗಲೂ ವಿವಾಹ ಕಾರ್ಯಕ್ಕೆ ಮುಖ್ಯ ಶುಕ್ರ. ಆ ಶುಕ್ರನ ಅನುಗ್ರಹ ಭಾಳ ಚೆನ್ನಾಗಿ ಸಿಗ್ತಾ ಇದೆ ನಿಮಗೆಲ್ಲರಿಗೂ. ಹಾಗಾಗಿ ಕಂಕಣ ಭಾಗ್ಯ, ಮಾಂಗಲ್ಯ ಭಾಗ್ಯಗಳು ಸಿಗುವಂತಹ ಯೋಗ ಬಹಳ ಚೆನ್ನಾಗಿದೆ. ಮತ್ತು ರಾಜ ಗೌರವಗಳು ಶುಕ್ರನಿಂದ ಬರುವಂತಹದ್ದು. ರಾಜಗೌರವಗಳು ಮಿತ್ರರಿಂದ, ಸ್ನೇಹಿತರಿಂದ, ಬಂಧುಗಳಿಂದ ಎಲ್ಲರಿಂದಲೂ ಸಹ ಆಗ್ತದೆ ವಿಶೇಷವಾಗಿ. ಇದು ಶುಕ್ರ ಅನುಗ್ರಹ ಮಾಡ್ತಾನೆ. ನಿಮ್ಮ ಜೀವನ ಈ ಮೇಯಿಂದ ಏನಾಗುತ್ತೆ, ಒಳ್ಳೆ ಆಡಂಬರ ಜೀವನ, ಯೋಗ ಭೋಗ ಅಂತೀವಿ ಅದನ್ನು. ದೇವರು ದುಡ್ಡು ಕಾಸು ಕೊಡ್ತಾನೆ, ಆರೋಗ್ಯ ಕೊಡ್ತಾನೆ, ವ್ಯವಹಾರ ಚೆನ್ನಾಗಿರ್ತದೆ, ಮನೆಯಲ್ಲಿ ಕುಟುಂಬ ಚೆನ್ನಾಗಿರ್ತದೆ, ಫ್ಯಾಮಿಲೀಸ್ ವೆರಿ ಗುಡ್ ಆಗ್ತದೆ, ಎಲ್ಲರಿಗೂ ಬೇಕಾದ ವ್ಯಕ್ತಿಗಳಾಗ್ತೀರಿ. ಹಾಗಾಗಿ ಈ ಮೇ ತಿಂಗಳಿಂದ ನಿಮ್ಮ ಅಭಿವೃದ್ಧಿ ನಾಂದಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಿಮ್ಮ ಅಭಿವೃದ್ಧಿ ನಾಂದಿ ಪ್ರಾರಂಭ ಆಗ್ತದೆ ಇಲ್ಲಿಂದ. ಸೊ ಇಲ್ಲಿಂದ ನಿಮ್ಮನ್ನು ಯಾರು ಏನು ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ನಿಮ್ಮ ನಿಮ್ಮ ಕೆಲಸಗಳಲ್ಲಿ ಜವಾಬ್ದಾರಿ ತಗೋಬೇಕಾಗ್ತದೆ. ಸೋಮಾರಿತನ ಮಾಡ್ತೀವಿ, ಬೇಡ ಬೇಕಾಬಿಟ್ಟಿ ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಕೈ ಕೊಡೋದಿಲ್ಲ. ಕಾರಣ ಅಷ್ಟಮ ಶನಿ ಕೂತಿರ್ತಾನೆ, ಗುರು ಏನೋ ತಂದು ಕೊಡ್ತಾನೆ, ತಂದಿದ್ದನ್ನು ಉಳಿಸ್ಕೋಬೇಕಲ್ಲ ನೀವೆಲ್ಲರೂ, ಉಳಿಸ್ಕೊಳ್ಳೋದಿಲ್ಲ. ಹಾಗಾಗಿ ಏಟ್ ಮಾಡ್ಕೊಂಬರ್ತಾರೆ ಕಟಕ ರಾಶಿಯವರು. ಹಾಗಾಗಿ ಶ್ರದ್ಧೆ ಭಕ್ತಿಗಳಿಂದ ಗುರು ಹಿರಿಯರನ್ನು ಸೇವಿಸ್ಕೊಂಡು ದೇವರ ಪೂಜೆಯನ್ನು ಧರ್ಮಗಳನ್ನು ಮಾಡಿಕೊಂಡು ನೀವು ಅಭಿವೃದ್ಧಿ ಮಾಡಿಕೊಂಡ್ರೆ ಭಾಳ ಉತ್ತಮ ಫಲ ಮೇ ತಿಂಗಳಾಗಿರ್ತದೆ. ಮತ್ತು ಆರೋಗ್ಯ ವಿಚಾರದಲ್ಲಿ ಬಹಳ ಗಮನ ಕೊಡಿ. ಅಷ್ಟಮ ಶನಿ ಕೂತಿರ್ತಾನೆ. ಸೊ ಕಾರಣ ಏನಪ್ಪ ಅಂದರೆ ಸ್ವಲ್ಪ ವಾಹನ ನಡೆಸಬೇಕಾದ್ರೆ ಹುಷಾರಾಗಿರಬೇಕು, ಫುಡ್ ತೊಗೊಳ್ಳೋದ್ರಲ್ಲಿ ವಿಚಾರದಲ್ಲಿ ಹುಷಾರಾಗಿರಬೇಕು, ಮತ್ತು ಬೇಡದ ಕಾರ್ಯಗಳಲ್ಲಿ ಹೋಗಬಾರ್ದು. ಇವೆಲ್ಲ ಶನಿಯ ಪ್ರಭಾವ. ಹಾಗಾಗಿ ಶನಿ ಅಷ್ಟಮ ಶನಿ ಇರೋದರಿಂದ ನೀವು ಈ ತಿಂಗಳಲ್ಲಿ ಶನೇಶ್ವರನ ಮಂತ್ರವನ್ನು ಜಪ ಮಾಡುವುದು. ಶಂ ಶನೇಶ್ವರಾಗೆ ನಮಃ. ಈ ಮಂತ್ರವನ್ನು ಎಷ್ಟು ಜಪ ಮಾಡ್ತೀರೋ ಅಷ್ಟು ಅನುಕೂಲವನ್ನು ಶನೇಶ್ವರ ಸ್ವಾಮಿ ಕೊಡ್ತಾನೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಮುಖ್ಯವಾಗಿ ಅಭಿವೃದ್ಧಿ ಆಗುವಂತಹ ಯೋಗವಿದೆ. ಕಟಕ ರಾಶಿಯವರು ಈ ತಿಂಗಳನ್ನು ಸುಖವಾಗಿ ಕಾಲ ಕಳೆಯಬಹುದು. ನಮಸ್ಕಾರಗಳು.